ನಮಸ್ಕಾರ ಸ್ನೇಹಿತರೆ, ಭಾಳಷ್ಟು ಜನ ನನ್ನ ಹಾಗೆ ವಿಕಲಚೇತನರಿದ್ದಾರೆ. ಅವರಲ್ಲಿ ತುಂಬ ಜನ ಉದ್ಯೋಗಕ್ಕಾಗಿ ಹುಡುಕುತ್ತಿದ್ದಾರೆ. ಆದರೆ ಎಲ್ಲೂ ಸಹ ನಮ್ಮಂಥ ವಿಕಲಚೇತನರಿಗೆ ಉದ್ಯೋಗ ಅನ್ನೋದು ದೊರೆಯುತ್ತಿಲ್ಲ. ಆದರೆ ಇನ್ನು ಮುಂದೆ ಚಿಂತಿಸಬೇಡಿ, ಏಕೆಂದರೆ ನಮ್ಮ ಅಸಿಸ್ಟೆಕ್ ಫೌಂಡೇಶನ್ ಸಂಸ್ಥೆಯೊಂದಿಗೆ ಹಾಗೂ
ವಿನ್ ವಿನ್ಯಾ ಫೌಂಡೇಶನ್
ಸಹಕಾರದೊಂದಿಗೆ ಜಾಬ್ ಹಬ್ಬ ನಡೆಸುತ್ತಿದ್ದಾರೆ. ಇಲ್ಲಿ ಸಾಕಷ್ಟು ಕಾರ್ಪೊರೇಟ್ ಮತ್ತು ನಾನ್ ಕಾರ್ಪೊರೇಟ್ ಸಂಸ್ಥೆಗಳು ಭಾಗವಹಿಸುತ್ತಿದ್ದಾರೆ. ಈ ಜಾಬ್ ಹಬ್ಬದ ದಿನಾಂಕ ಇದೇ ಜೂನ್ 21ರಂದು ಬೆಳಗ್ಗೆ 8 ಗಂಟೆಗೆ ಪ್ರಾರಂಭವಾಗಲಿದೆ. ಸ್ಥಳ ಬಂದು MTR ಕಟ್ಟಡ, 44ನೇ ಕಚ್ಚಿ ಭವನ, 1ನೇ ಮುಖ್ಯ ರಸ್ತೆ, ಜೆಪಿ ನಗರ, 3ನೇ ಹಂತ, ಮಿನಿ ಅರಣ್ಯದ ಎದುರು, ಬೆಂಗಳೂರು. ಈ ಜಾಬ್ ಹಬ್ಬದಲ್ಲಿ ಭಾಗವಹಿಸುವವರು ಮೊದಲು ಬಯೋದಲ್ಲಿ ಕೊಟ್ಟಿರುವ Google form ಲಿಂಕ್ನ ಕ್ಲಿಕ್ ಮಾಡಿ, ಅಲ್ಲಿ ಕೇಳುವ ಬೇಸಿಕ್ ಡೀಟೇಲ್ಸ್ನ ಫಿಲ್ ಮಾಡಿ ಮೊದಲು ರಿಜಿಸ್ಟರ್ ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನಲ್ಲಿ ಕಾಣಿಸ್ತಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಯಾರೆಲ್ಲ ವಿಕಲಚೇತನರು ಉದ್ಯೋಗಕ್ಕಾಗಿ ಹುಡುಕುತ್ತಿದ್ದೀರೋ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಭಾಗವಹಿಸಿ. ಹಾಗೆ ನಿಮಗೆ ಪರಿಚಯ ಇರುವಂತಹ ವಿಕಲಚೇತನರಿಗೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ ಆದಿದ್ವಾರ ಇನ್ಸ್ಟಾ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.